ಗುಣಮಟ್ಟವಾದಂಥ ಹೂ ಬೆಳೆಗಳನ್ನು ಪಡಿಬೇಕು ಕಡಿಮೆ ಖರ್ಚಿನಲ್ಲಿ ಅಂತ ಅಂದರೆ ರೈತ ಯಾವ ರೀತಿಯಾದಂಥ ಕೃಷಿ ಮಾಡಬೇಕು ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಆ ಹೇಗೆ ನಿಮಗೆ ಇದು ಶ್ರಮ ಕಡಿಮೆ ಅನ್ನಿಸ್ತಾ, ಖರ್ಚು ಕಡಿಮೆ ಅನ್ನಿಸ್ತಾ, ಹೆಂಗೆ?
ಹಾಂ ಹಾಂ ರೀ. ಹಾಂ, ಖರ್ಚು ಕಡಿಮೆ ಬಿದ್ದದೆ ರೀ ಮೇಡಮ್ ಅವ್ರೆ.
ಹ್ಮ್ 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 ಎರಡೂವರೆಯಿಂದ ಮೂರು ಸಾವಿರ ಎರಡು ಎಕರೆಗೆ.
ತಿಂಗಳಿಗೆ. ಹಾಂ ರೀ.
ಮುಂಚೆ ಹೇಗಾಗ್ತಿತ್ತು ಖರ್ಚು?
ಅಲ್ರಿ, ಹತ್ತು ಹದಿನೈದು ಬರ್ತಿತ್ತು ರೀ. ಮೊದಲು ರೀ ಮೂವತ್ತು ಮೂವತ್ತೈದರ ತನಕ ಕಡಿತೇವೆ ರೀ.
ಹ್ಮ್
ಈಗ ನಲ್ವತ್ತು ನಲ್ವತ್ತೈದು ಐವತ್ತರ ತನಕ ಹೊಂಟವೆ ರೀ.
ದಿನಕ್ಕೆ. ನಮಸ್ಕಾರ, ಮೈಕ್ರೋಬಿ ಟಿವಿಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನಿತಾ. ಹೂ ಬೆಳೆ ಅಂತ ಅಂದರೆ ಗುಲಾಬಿ ಹೂ ಆಗಿರ್ಬೋದು, ಚೆಂಡು ಹೂ ಆಗಿರ್ಬೋದು, ಪ್ರತಿಯೊಂದು ಬೆಳೆಯು ನೋಡೋಕೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇರ್ತಾವೋ ಹೂ ಬೆಳೆಗಳು. ಅದರ ಒಂದು ನಿರ್ವಹಣೆ ಅಂತ ಬಂದಾಗ ರೈತರಿಗೆ ಅಷ್ಟೇ ಒಂದು ದೊಡ್ಡ ತಲೆನೋವು ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಗೊಬ್ಬರದ ಖರ್ಚಾಗಿರ್ಬೋದು, ಅಲ್ಲಿ ಮಾಡುವಂಥ ಸ್ಪ್ರೇಗಳ ಖರ್ಚಾಗಿರ್ಬೋದು, ಅದರ ನಿರ್ವಹಣೆ ಆಗಿರ್ಬೋದು. ಸೊ ಹೆಚ್ಚಾಗಿ ಸ್ಪ್ರೇ ಮಾಡುವಂತಹ ಒಂದು ಅವಶ್ಯಕತೆ ಬರ್ತಾ ಇರುತ್ತೆ ಹೂ ಬೆಳೆಗಳಿಗೆ. ಹಾಗಾದ್ರೆ ಹೆಚ್ಚಾಗಿ ಒಂದು ಹುಳು ಹುಳುವಿನ ಕಾಟ ಆಗಿರ್ಬೋದು, ಒಂದು ರೋಗದ ಕಾಟಗಳಾಗಿರ್ಬೋದು, ತೊಂದರೆಗಳಾಗಿರ್ಬೋದು. ಸೊ ಇವೆಲ್ಲ ತೊಂದರೆಗಳಿರಬಾರ್ದೆ ಒಂದು ಗುಣಮಟ್ಟವಾದಂಥ ಹೂ ಬೆಳೆಗಳನ್ನು ಪಡಿಬೇಕು ಕಡಿಮೆ ಖರ್ಚಿನಲ್ಲಿ ಅಂತ ಅಂದರೆ ರೈತ ಯಾವ ರೀತಿಯಾದಂಥ ಕೃಷಿ ಮಾಡಬೇಕು ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಸೊ ಇನ್ನು ಅದೇ ರೀತಿಯಾಗಿ ಕಲಬುರಗಿ ಒಂದು ಜಿಲ್ಲೆ, ಕಲಬುರಗಿ ತಾಲೂಕಿನ ಭೀಮಳ್ಳಿ ಎಂಬ ಒಂದು ಗ್ರಾಮ ಇಲ್ಲಿ ಹೂ ಬೆಳೆಗೆ ಫೇಮಸ್ ಅಂತ ಹೇಳ್ಬೋದು. ಸೊ ಈ ಒಂದು ಊರಿನಲ್ಲಿ ಒಬ್ಬ ರೈತ ಕಡಿಮೆ ಖರ್ಚಿನಲ್ಲಿ ಸಾವಯವ ಕೃಷಿ ಪದ್ಧತಿಯಲ್ಲಿ ಕಡಿಮೆ ಖರ್ಚು, ಒಂದು ಸ್ಪ್ರೇಗಳ ಒಂದು ಸ್ಪ್ರೇಗಳನ್ನು ಕೂಡ ಅತಿ ಹೆಚ್ಚಾಗಿ ಬಳಸ್ತಾ ಇಲ್ಲ. ಇಷ್ಟೆಲ್ಲ ಒಂದು ಕಡಿಮೆ ಖರ್ಚಿನಲ್ಲಿ ಒಂದು ಉತ್ತಮವಾದಂಥ ಗುಣಮಟ್ಟವಾದಂಥ ಹೂ ಬೆಳೆಗಳನ್ನು ಪಡೆದುಕೊಳ್ತಾ ಇದ್ದಾರೆ, ಹೆಚ್ಚಿನ ಇಳುವರಿಯನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ಹಾಗಾದ್ರೆ ಅಲ್ಲಿ ಕಡಿಮೆ ಖರ್ಚಿನಲ್ಲಿ ರೈತ ಮಾಡ್ತಾ ಇದ್ದಂತಹ ಒಂದು ಗೊಬ್ಬರಗಳ ನಿರ್ವಹಣೆ ಹೇಗಿದೆ, ಯಾವೆಲ್ಲ ಗೊಬ್ಬರಗಳ ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಸೊ ಇದ್ರ ಬಗ್ಗೆ ಎಲ್ಲ ಹೆಚ್ಚಿನದಾಗಿ ಮಾತನಾಡಬೇಕು ಅಂತ ಅಂದ್ರೆ ನಮ್ಮ ಜೊತೆಲಿದ್ದಾರೆ ನಮ್ಮ ಪ್ರತಿನಿಧಿ ಅಂತ ರಾಜಶೇಖರ್ ಸರ್, ರೈತರು ಹಾಗೂ ನಮ್ಮ ಸಾಯಿಲ್ ಡಾಕ್ಟರ್ ಅಂತ ತನುಜ ಅವರು. ಅವರೊಂದಿಗೆ ಮಾತನಾಡೋಣ, ಹೆಚ್ಚಿನ ವಿಷಯಗಳನ್ನ ತಿಳಿದುಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್. ನಮಸ್ಕಾರ.
ನಮಸ್ತೆ. ಸೊ ಗುಲಾಬಿ ಬೆಳೆ ಅಂತ ಅಂದಾಗ, ಗುಲಾಬಿ ಆಗಿರ್ಬೋದು, ಚೆಂಡು ಹೂ ಆಗಿರ್ಬೋದು, ಯಾವುದೊಂದು ಬೆಳೆ ಅಂತ ಅಂದಾಗ ಹೂ ಬೆಳೆಗಳು ಫಸ್ಟಿಗೆ ಬರುವಂಥದ್ದು ಒಂದು ಗುಣಮಟ್ಟವಾದಂಥ ಬೆಳೆ ಬೇಕು ಆ್ಯಂಡ್ ಕಡಿಮೆ ಖರ್ಚಿನಲ್ಲಿ ಅಂತ. ಸೊ ಈಗ ಅಲ್ಲಿ ಒಬ್ಬ ರೈತರು ಬೆಳೀತಾ ಇದ್ದಾರೆ, ಆ ರೈತರು ಯಾರು, ಅಲ್ಲಿ ಒಬ್ಬ ರೈತರ ಪರಿಚಯ ಮಾಡಿಕೊಡಿ ನಮಗೆ.
ಮೇಡಮ್, ಇದು ಊರ ಹೆಸರು ಭೀಮಳ್ಳಿ ಅಂತ ಮೇಡಮ್, ಗುಲ್ಬರ್ಗ ತಾಲೂಕ, ಗುಲ್ಬರ್ಗ ಜಿಲ್ಲೆ.
ಓಕೆ.
ಅವ್ರ ಹೆಸರು ನೀಲ್ಕಂಠ್ ನಾಟಿಕರ್ ಅಂತ ಹೇಳ್ರಿ ಮೇಡಮ್.
ಓಕೆ.
ಅವರು ಮುಂಚೆ ಎಲ್ಲ ರಾಸಾಯನಿಕ ಒಳಗೆ ಮಾಡ್ತಿದ್ರು, ಅಷ್ಟು ಕ್ವಾಲಿಟಿ ಬರ್ತಿದ್ದಿಲ್ರಿ, ಈಲ್ಡ್ನು ಅಷ್ಟು ಬರ್ತಾ ಇದ್ದಿಲ್ರಿ ಮೇಡಮ್.
ಹಾಂ ಸರ್.
ಈಗ ನಮ್ ಡಾಕ್ಟರ್ ಸಾಯಿಲ್ ಉಪಯೋಗ ಇವ್ರು ಉಪಯೋಗ ಮಾಡೋದಕ್ಕಿಂತ ಮುಂಚೆ ಬೇರೆ ರೈತರೆಲ್ಲ ಉಪಯೋಗ ಮಾಡಿದ್ದಾರೆ ಮೇಡಮ್ ಈ ಊರಲ್ಲಿ.
ಹ್ಞೂ ಹ್ಞೂ
ಅದು ನೋಡ್ಬಿಟ್ಟು ಮತ್ತ ಇವ್ರು ಈ ಇವ್ರುನು ಮಾಡ್ತಾ ಇದ್ದಾರೆ. ನನ್ಗ ಈಗ ನಮ್ಮ ಗುಲ್ಬರ್ಗ ಅಂತಂದ್ರೆ ಮೇಡಮ್ ಟೂರ್ ಹಬ್.
ಹ್ಞೂ.
ಹ್ಮ್ ಹ್ಮ್ ಹ್ಮ್
ತೊಗರಿ ಬೆಳೆ ಫೇಮಸ್ ರೀ ಮೇಡಮ್ ನಮ್ದು.
ಹೌದು ಹೌದು ಹೌದು.
ಈಗ ಇದು ಭೀಮಳ್ಳಿ ಊರಂದ್ರೆ ಈ ಸದ್ಯಕ್ಕ ಈ ಊರಾಗ ಗುಲಾಬಿ ಅಂದ್ರೆ ಫುಲ್ ಫೇಮಸ್ ರೀ ಮೇಡಮ್. ಅಲ್ಲಿ ಮಾರ್ಕೆಟ್ ನಲ್ಲಿ ಹೋದ್ರಂದ್ರೆ ಭೀಮಳ್ಳಿ ಹೂವ ಅದು that doctor soil apply ಮಾಡಿದಂದ್ರೆ number one ರೀ ಈಗ.
Okay okay super. ಹ್ಮ್ ಹ್ಮ್
ಹಾ, ಈಗ ಅವರಿಗೆ ಅವರೇ ರೈತರಿಗೆ ಮಾತಾಡ್ಸೋಣ್ರಿ ಮೇಡಮ್, ಅವರಿಗೆ ನೇರವಾಗಿ ಕೊಟ್ಬಿಡ್ತೀನಿ ರೀ ಮೇಡಮ್.
ಎಸ್ ಎಸ್ ಸರ್, ಮಾತಾಡೋಣ.
ಹಾ ಹಾ.
ಸರ್ ನಮಸ್ತೆ.
ನಮಸ್ಕಾರ ರೀ.
ನೀಲ್ಕಂಠ ಸರ್, ಹೇಗಿದ್ದೀರಾ?
ಹಾಂ, ಆರಾಮ ಇದ್ದೇವೆ ರೀ ಮೇಡಮ್.
ಎಸ್, ಈಗ ಭೀಮಳ್ಳಿ ಅಂತ ಅಂದರೆ ಒಂದು ಹೂ ಬೆಳೆಗೆ ಫೇಮಸ್ ಅಂತ ಹೇಳಿದರು. ಸೊ ಈಗ ಅಂತ ಒಂದು ಫೇಮಸ್ ಆದಂಥ ಹೂ ಬೆಳೆಗಳನ್ನು ಬೆಳೀತಾ ಇದ್ದೀರಾ, ಅದ್ರ ಜೊತೆಗೆ ಅಲ್ಲಿ ನೀವು ಗುಣಮಟ್ಟವಾದಂಥ ಇನ್ನೂ ಹೆಚ್ಚಿನದಾಗಿ ಅದಕ್ಕೆ ಮೆರುಗು ಕೊಡೋಕೆ ಅಂತ ಸಾವಯವ ಕೃಷಿ ಪದ್ಧತಿಯಲ್ಲಿ ಬೆಳೀತಾ ಇದ್ದೀರಾ.
ಹಾಂ ಹಾಂ. ಹಾಂ.
ಹೇಗಿದೆ ಸರ್ ಬೆಳೆ ಎಲ್ಲ, ಯಾವ ರೀತಿ ಇಳುವರಿ ಬರ್ತಾ ಇದೆ, ಖರ್ಚುಗಳೆಲ್ಲ ಹೇಗಾಗ್ತಾ ಇದೆ, ಹೆಂಗೆ ಅಂತ?
ಅವು ಎಲ್ಲ ಸರಿಯಾಗಿ ಹೊಂಟದ ರೀ ಮೇಡಮ್. ಅದು ಮೊನ್ನೆ ಎಣ್ಣೆ ಕೊಟ್ರಲ್ಲ ರೀ, ಅದು ಹಾಕಿ ಹಿಡ್ದು ಸರಿಯಾಗಿ ಹೊಂಟವೆ ರೀ ಹೂವಗಳು ರೀ.
ಹಾಂ, ಓಕೆ. ಸೊ ಅಂದರೆ ಹಾಂ
ಇಳುವರಿನೂ ಸರಿಯಾಗಿ ಹೊಂಟದ ರೀ. ಅದು ಮೊದಲು ಕಪ್ಪು ಹತ್ತಿರ ಹೂವು ರೀ, ಈಗೆಲ್ಲ ಕೆಂಪಗೆ ಕಲರ್ ಶೈನಿಂಗ್ ಹೊಂಟದ ರೀ.
ಹಾಂ ಹಾಂ ಹಾಂ
ಎಲ್ಲ ಸರಿಯಾಗಿ ಹೊಂಟದ ರೀ.
ಅಂದರೆ ಕಲರಲ್ಲಿ ಸೈಜ್ ಆಗಿರ್ಬೋದು, ಶೈನಿಂಗ್ ಕ್ವಾಲಿಟಿ ಆಗಿರ್ಬೋದು, ಎಲ್ಲ ಈಗ ಚೆನ್ನಾಗಿ ಆಗ್ತಾ ಇದೆ ಅಂದರೆ. ಸರ್ ನೀಲಕಂಠ ಸರ್, ಏನಂದರೆ ಇವಾಗ ಪ್ಯೂರ್ ಆಗಿ ನೀವು ವಿಷಮುಕ್ತ ಒಂದು ಬೆಳೆಯನ್ನು ಬೆಳೀತಾ ಇದ್ದೀರಾ,
ಹಾಂ ರೀ.
ಕೆಮಿಕಲ್ ಇಲ್ದೇನೆ ಈಗ ಏನೇನ್ ಹಾಕಿದ್ದೀರಿ ಈಗ
ಅಂದರೆ ಯಾವುದೇ ಥರ ಕೆಮಿಕಲ್ ಇಲ್ಲದೇನೆ ಬೆಳೀತಾ ಇದ್ದೀರಾ ಸಾವಯವದಲ್ಲಿ.
ಈಗ ಕೆಮಿ ಈಗ ಮೊದ್ಲು ಹಾಕಿದ್ರಿ ಮೇಡಮ್, ಈಗ ಹಾಕಿಲ್ಲ ರೀ.
ಸೊ ಸಾವಯವದಲ್ಲಿ ಡಾಕ್ಟರ್ ಸಾಯಿಲ್ ಹ್ಞೂ ಹ್ಞೂ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರಗಳನ್ನು ಬಳಸ್ಕೊಳ್ತಾ ಇದ್ದೀರಾ ಸರ್. ಹೇಗೆ ನಿಮಗೆ ಇದು ಶ್ರಮ ಕಡಿಮೆ ಅನ್ನಿಸ್ತಾ, ಖರ್ಚು ಕಡಿಮೆ ಅನ್ನಿಸ್ತಾ, ಹೆಂಗೆ?
ಹಾಂ ಹಾಂ ರೀ. ಹಾಂ, ಖರ್ಚು ಕಡಿಮೆ ಆಗ್ಯದ ರೀ ಮೇಡಮ್ ಅವ್ರೆ.
ಹ್ಞೂ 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 ಸರ್, ಎಷ್ಟು ಎಷ್ಟು ವ್ಯತ್ಯಾಸ?
ಅವು ಮೊದಲು ಹತ್ತು ಹದಿನೈದು ಸಾವಿರ ರೂಪಾಯಿ ಬರ್ತೈತಿ ಮೊದಲು ರೀ.
ಹಾಂ,
ಈಗ ಎರಡೂವರೆಗೆ ಮೂರು ಸಾವಿರ ಹಂಗೆ ಹೊಂಟದ ರೀ ತಿಂಗಳಿಗೆ.
ತಿಂಗಳಿಗೆ?
ಎರಡೂವರೆಯಿಂದ ಮೂರು ಸಾವಿರ ಎರಡು ಎಕರೆಗೆ.
ಹಾಂ ರೀ.
ಮುಂಚೆ ಹೇಗಾಗ್ತಿತ್ತು ಖರ್ಚು?
ಅದೇ ಮೊದಲು ಎಷ್ಟು ಬರ್
ಮೊದಲು ರೀ ಹತ್ತು ಹದಿನೈದು ಬರ್ತಿತ್ತು ರೀ.
ಸೊ ಈಗ ತಿಂಗಳಿಗೆ ಇಷ್ಟು ಖರ್ಚು ಅಂತ ಅಂದರೆ ಈಗ ಎರಡು ಎಕರೆ ಕೇವಲ ಒಂದು ಎರಡೂವರೆಯಿಂದ ಮೂರು ಸಾವಿರದಲ್ಲಿ ಮುಗಿದ್ಬಿಟ್ಟಿದೆ.
ಹಾಂ ರೀ.
ಎಷ್ಟು ಖರ್ಚು ಕಡಿಮೆ ಆಯಿತು ಸರ್ ನಿಮಗೆ ಅಲ್ಲಿ?
ಹಾಂ, ಖರ್ಚು ಕಡಿಮೆ ಆಗ್ಯದ ರೀ ಮೇಡಮ್ ಅವ್ರೆ.
ಹ್ಞೂ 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 ಮತ್ತೆ ನಿಮಗೆ ಏನೇನೆಲ್ಲ ವ್ಯತ್ಯಾಸ ನೋಡಿದ್ದೀರಾ?
ಮತ್ತೆ ಏನ್ ಬೆಳಿ ಒಳಗ್ ಏನ್ ಚೇಂಜ್ ಅನ್ಸದ್ರಿ ನಿಮ್ಗೆ?
ಮತ್ತು ಬೆಳೆಗಳು ಹೊಡೆದೇವ್ರಿ, ಅವಾಗ ಹಿಡ್ದು ಏನ್ರ ಸರಿಯಾಗಿ ಅನ್ಸಕತ್ತಾವ ರೀ.
ಹಾಂ,
ಎಲ್ಲ ಅಂದ್ರೆ ಹೆಚ್ಚಿಗೆ ಬರ್ತದೆ ರೀ ಇದು ರೀ
ಓಕೆ ಓಕೆ ಓಕೆ.
ತೂಕ.
ಈಗ ಹೆಚ್ಚಿನ ಇಳುವರಿ ಬರ್ತಾ ಇದೆ.
ತೂಕ ರೀ.
ಮಾರ್ಕೆಟ್ ಒಯ್ತಿರಲ್ಲ ಸರ್ ಹೂನಾ?
ಹಾಂ ಹಾಂ, ಮಾರ್ಕೆಟ್ ದಿನಾ ಹೋಗ್ತೇವೆ ರೀ.
ಸೊ ಮಾರ್ಕೆಟಿಂಗ್ ಎಲ್ಲ ಏನು ಒಂದು ಒಳ್ಳೆ ರೆಸ್ಪಾನ್ಸ್ ಇದೆಯಾ ನಿಮ್ಮ ಬೆಳೆಗೆ? ಒಂದು ಒಳ್ಳೆ ಪ್ರತಿಕ್ರಿಯೆ ಇದೆಯಾ?
ಹಾಂ ರೀ, ಮಾರ್ಕೆಟ್ಗೆ ಒಯ್ದೇವು ಅಂದ್ರೆ ರೀ
ಹ್ಞೂ
ಮಾರ್ಕೆಟ್ಗೆ ಒಯ್ದ್ರೆ ಹೂವುಗಳು ರೀ ಭೀಮಳ್ಳಿದು ಹೂವು ಚಲೋ ಅಂತ ಇದು ಮಾಡ್ತಾರೆ ರೀ.
Okay sir, okay.
ಇದ್ದೀರಿ.
ಮೊದಲು ರೀ ಮೂವತ್ತು ಮೂವತ್ತೈದರ ತನಕ ಕಡಿತೀವಿ ರೀ.
ಹ್ಞೂ
ಈಗ ನಲ್ವತ್ತು ನಲ್ವತ್ತೈದು ಐವತ್ತರ ತನಕ ಹೊಂಟವೆ ರೀ.
ದಿನಕ್ಕೆ ನಲವತ್ತರಿಂದ ಐವತ್ತು K G.
ಹಾಂ ರೀ. ಹಾಂ.
Yes yes, super sir, super. ಏನಂದರೆ ಇದೇ ಥರ ಮಾಡ್ಕೊಂಡು ಹೋಗಿ ಒಂದು ಕಡಿಮೆ ಖರ್ಚಲ್ಲಿ ಒಳ್ಳೆ ರೀತಿಯಾದಂಥ ಬೆಳೆಗಳನ್ನು ಪಡೆದುಕೊಳ್ಳಿ. Thank you sir ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ಹಾಂ ರೀ, ಆಯ್ತು ಮೇಡಮ್.
ಎಸ್ ತನುಜ, ಗುಲಾಬಿ ಹೂವು ಅಂತ ಅಂದಾಗ ಈಗ ಇವ್ರ ಬೆಳೆಯನ್ನ ನಾವು ಕೂಡ ಅಬ್ಸರ್ವ್ ಮಾಡ್ತಾ ಇದೀವಿ, ನೋಡ್ತಾ ಇದೀವಿ. ಇನ್ನೊಂದು ಹೇಳಿದ್ರು, ಗುಲಾಬಿ ಬೆಳೆಯಲ್ಲಿ ಸೇವಂತಿಗೆ ಹಾಕಿತ್ತು, ಸೊ ಪೂರ್ತಿಯಾಗಿ ಸೇವಂತಿಗೆ ಹೋಗಿರುವಂಥದ್ದು ಗುಲಾಬಿ ಬೆಳೆಗೆ ಬೆಳೆದಂಥ ಏನು ಸಾವಯವ ಗೊಬ್ಬರಗಳಿಂದ ಸೇವಂತಿಗೆ ಕೂಡ ಉತ್ತಮವಾಗಿ ಮತ್ತೆ ಚಿಗುರು ಹೊಡಿತಾ ಇದೆ, ಮತ್ತೆ ಹೂಗಳು ಫ್ಲವರಿಂಗ್ ಆಗ್ತಾ ಇದಾವೆ, ಬೆಳ್ಕೊಂಡು ಬರ್ತಾ ಇದ್ದಾವೆ ಅಂತ.
ಹೌದು ಹೌದು ಹೌದೌದು ಅದ್ರದ್ದೊಂದು ಆಯಸ್ಸು ಮುಗ್ದೋಗಿತ್ತು. ಅಂದ್ರೆ ಎಲ್ಲ ಅದ್ರದ್ದು ಸೇವಂತಿಗೆದು ಹೂಗಳು ತಗೊಂಡಿದ್ರು ತಗೊಂಡಿದ್ರಲ್ಲ ಸರ್.
ಹ್ಮ್ ಹ್ಮ್
ಹ್ಞೂ.
ಸೊ ಇದು ಸ್ಪ್ರೇ ಮಾಡುವಾಗ ಡಾಕ್ಟರ್ ಸಾಯಿಲ್ ಅದಕ್ಕೂ ಕೂಡ ಸ್ಪ್ರೇ ಮಾಡಿದ್ರು ಮೇಲ್ಗಡೆ ಮತ್ತೆ ಕೆಳಗಡೆಗೂ ಕೊಟ್ಟಿದ್ದಾರೆ.
ಓಕೆ.
ಇವಾಗ ಅದು ಮತ್ತೆ ತೆಗೆದು ಹೂಗಳು ಕೂಡ ಚೆನ್ನಾಗಿ ಬರ್ತಾ ಇದೆ. ಆಲ್ರೆಡಿ ಅದು ಬೆಳೆ ಮುಗ್ದೋಗಿದೆ ಅಂತ ಕೆಲವೊಂದು ಸಾಲುಗಳಲ್ಲಿ ತೆಗ್ದಿದ್ರು ಅವರು, ಬೆಳೆ ತೆಗಿತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಇದು ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ತಾ ಅದಕ್ಕೂ ಕೂಡ ಒಂದೆರಡು ಸಾಲು ಉಳಿದಿತ್ತು, ಅದಕ್ಕೂ ಕೊಟ್ಟಿದ್ದಾರೆ. ಸೊ ಅದು ಕೂಡ ಚೆನ್ನಾಗಿ ಬಂದಿದೆ, ನೋಡ್ಬೋದು ಬ್ಯಾಕ್ ಗ್ರೌಂಡ್ ಸೀನಲ್ಲಿ ಅದೇ ಬೆಳೆ ಇದೆ.
ಹ್ಮ್ ಹ್ಮ್ ಎಸ್ ಎಸ್ ಏನಂದ್ರೆ ಈಗ ಹೂ ಬೆಳೆ ಅಂತ ಅಂದಾಗ ಹೆಚ್ಚಾಗಿ ಸ್ಪ್ರೇಗಳ ಅವಶ್ಯಕತೆ ಬೇಕೇ ಬೇ ಕೆಮಿಕಲ್ ಸ್ಪ್ರೇ ಇಲ್ಲದೆ ಹೂ ಬೆಳೆ ಬೆಳೆಯೋಕೆ ಆಗಲ್ಲ ಅನ್ನೋದು ನಮ್ಮ ರೈತರ ಕಾನ್ಸೆಪ್ಟ್. ಬಟ್ ಈಗ ಇಲ್ಲಿ ಸಾವಯವ ಜೈವಿಕ ಸ್ಪ್ರೇಗಳನ್ನ ಬಳಸಿರುವಂಥದ್ದು.
ಹೌದೌದು
ಹೌದು.
ಸೊ ಮೋಡ ಕವಿದ ವಾತಾವರಣ, ಇನ್ಸೆಕ್ಟು, ಡಿಸೀಸು ಇದೆಲ್ಲ ಇದ್ದಾಗ ಸೊ ಸ್ಪ್ರೇ ಅನ್ನೋಂಥದ್ದು ಅವರು ಮಾಡ್ತಾನೆ ಇರ್ಬೇಕಾಗುತ್ತೆ, ಎರಡ್ ಮೂರ್ ದಿನಗಳಿಗೆ ಒಮ್ಮೆ ಮಾಡ್ಕೊಂತಾನೆ ಇರ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇವಾಗ ಅವರು ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ತಾ ಸೊ ಮೇಲ್ಗಡೆ ಏನ್ ಪ್ಲಾಂಟ್ ಇಮ್ಯುನಿಟಿ ಬೂಸ್ಟರ್ ನಮ್ಮ ಡಾಕ್ಟರ್ ಸಾಯಿಲ್ ಇದೆ, ಅದ್ರ ಜೊತೆಗೆ ಅವರು ಒಂದ್ ನಾವು ಏನೆಲ್ಲ ರೈತರಿಗೂ ಹೇಳ್ತೀವಿ, ಕೋಳಿ ಅಂದ್ರೆ ಕೋಳಿ ಮೊಟ್ಟೆ ತಗೊಂಡು ಮತ್ತೆ ಅದ್ರ ಜೊತೆ ಆಯಿಲ್ ಅಡುಗೆ ಎಣ್ಣೆನ ಮಿಕ್ಸ್ ಮಾಡ್ಕೊಂಡು ಸೊ ಅದನ್ನ ಚೆನ್ನಾಗಿ ಮಿಕ್ಸಿಯಲ್ಲಿ ರುಬ್ ಹಾಕೊಂಡು ಸೊ ಆ ಒಂದು ಸೊಲ್ಯೂಷನ್ನ ಸೊ ಸೂಕ್ತ ಪ್ರಮಾಣದ ನೀರಿಗೆ ಬೆರೆಸಿ ಸೊ ಸ್ಪ್ರೇ ಮಾಡ್ಕೊಂಡು ಅಂತ ನಾವೆಲ್ಲ ರೈತರಿಗೆ ಹೇಳಿದ್ವಿ.
ಹ್ಮ್ ಹ್ಮ್
ಅದನ್ನು ಕೂಡ ಇವ್ರು ಮಾಡಿದ್ದಾರೆ.
ಎಸ್ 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 ಅಂದರೆ ಸಾಧ್ಯ ಇದೆ ಅಂತ, ಸಾವಯವದಲ್ಲೂ ಕೂಡ ಬೆಳೆಯೋಕೆ ಸಾಧ್ಯ ಇದೆ ಅಂತ.
ಹೌದೌದು ಹೌದೌದು.
ಓಕೆ, ಈಗ ಫೈನಲ್ ಆಗಿ ಎಲ್ಲ ರೈತರಿಗೂ ಕೂಡ ಒಂದು ಮೆಸೇಜ್ ಕೊಟ್ಟು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ರೈತರು, ಸೊ ಅವರಿಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಕೆಮಿಕಲ್ ಕೃಷಿ ತುಂಬಾ ಮಿತಿ ಮೀರಿ ಇವಾಗ ನಾವು ಮಾಡ್ತಾ ಇದ್ದೀವಿ. ಸೊ ಅದನ್ನ ಕಡಿಮೆ ಮಾಡ್ಕೊಂಡು ನಾವು ಸಾವಯವ ಕೃಷಿ ಕಡೆಗೆ ಹೆಚ್ಚಿಗೆ ಒಲವು ತೋರಿಸ್ಬೇಕು ರೈತರು.
Thank you Tanuja ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ಹಾಂ, thank you sir.
Okay ಓಕೆ ಸಾವಯವ ಪದ್ಧತಿಯಲ್ಲಿಯೂ ಕೂಡ ಜೈವಿಕವಾಗಿಯೂ ಮಾರ್ಗಗಳಿದಾವೆ, ಅವುಗಳನ್ನು ಬಳಸ್ಕೊಳ್ಳಿ, ಕಡಿಮೆ ಖರ್ಚಲ್ಲಿ ಬೆಳೆಗಳನ್ನು ಬೆಳೆಯಿರಿ, ಒಂದು ಹೆಚ್ಚು ಮಾರ್ಕೆಟಿಂಗಲ್ಲಿ ಒಂದು ಒಳ್ಳೆ ರೀತಿಯಾದಂಥ ಬೆಳೆಯನ್ನು ಪಡಿಬೋದು.
ನಮಸ್ಕಾರ ನಮಸ್ಕಾರ.
ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಿ ಅಂತ ಹೇಳ್ತಾ ಹೇಗೆ ನೋಡ್ತಾ ಇರಿ ಮೈಕ್ರೋಬಿ ಟಿವಿ, ಇದು ರೈತರ ಹಾದಿಯಲ್ಲಿ.